ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನ್ರಿ. ಬನ್ನಿ ವೀಕ್ಷಕರೇ, ಇವತ್ತಿನ ಒಂದು Aditya Temple vlog ಒಳಗೆ ನಾನು ತುಂಬ ವಿಶೇಷವಾದಂಥ ದೇವಸ್ಥಾನಕ್ಕೆ ಹೋಗೇನ್ರಿ. ಅದು ಯಾವ ದೇವಸ್ಥಾನ ಅಂದ್ರೆ ಗಣಪತಿ ದೇವಸ್ಥಾನ ನೋಡ್ರಿ. ಆ ದೇವಸ್ಥಾನದಾಗ ಮಂಗಳವಾರ ನಡೆದಂಥ ಅಂಗಾರಿಕ ಸಂಕಷ್ಟಿಯ ದಿನ ಗಣಪತಿಯನ್ನು ಎಷ್ಟು ಚಂದ ಪೂಜೆ ಮಾಡಿದ್ರು, ಯಾವ ರೀತಿ ರೆಡಿ ಮಾಡಿದ್ರು ಅಂತ ತೋರಿಸ್ತಾ ಇದ್ದೀನಿ. ಜೊತೆಗೆ ಗಣೇಶನ 12 ಶಕ್ತಿಶಾಲಿ ನಾಮಗಳನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ಆ ನಾಮಗಳನ್ನು ಪಠಿಸೋದ್ರಿಂದ ನಿಮ್ಮೆಲ್ಲ ಕಷ್ಟಗಳು ಕಳೀತಾವು ಅಂತ ಹೇಳ್ತಾ ವಿಡಿಯೋದ ಕೊನೆಯಲ್ಲಿ ವಿಶೇಷ ಮಂಗಳಾರತಿ ಪೂಜೆ ಇದೆ ರೀ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಲಾರ್ದ ನೋಡ್ರಿ. ಬರ್ರಂಗರ ಒಳಗಡೆ ಹೋಗಿ ಗಣೇಶನ ದರ್ಶನವನ್ನು ಮಾಡೋಣ ಅಂತ. ಇಲ್ಲೇ ಐತೆ ನೋಡ್ರಿ ಆ ಒಂದು ದೇವಸ್ಥಾನ, ಗಣಪತಿ ದೇವಸ್ಥಾನ ನೋಡ್ರಿ. ಇಲ್ಲಿ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ನಿಮ್ಗೆ ಗಣಪತಿ ದೇವಸ್ಥಾನ ಅಂತೇಳಿ. ತುಂಬ ವಿಶೇಷವಾದಂಥ ದೇವಸ್ಥಾನ ರೀ ಇದು. ಇದು ಎಂಟ್ರೆನ್ಸ್ ನೋಡ್ರಿ, ಇದು ಗಣಪತಿ ದೇವಸ್ಥಾನದ ಒಂದು ದೊಡ್ಡ ಬಾಗಿಲು. ದೇವಸ್ಥಾನ ನೋಡೋದಕ್ಕೆ ತುಂಬ ಚಿಕ್ಕದು ಅನಿಸ್ಬೋದು ರೀ, ಅದ್ರ ಒಳಗೆ ಮಾತ್ರ ತುಂಬ ದೊಡ್ಡ ದೇವಸ್ಥಾನ ಐತಿ, ತುಂಬ ವಿಶಾಲವಾದಂಥ ದೇವಸ್ಥಾನ ನೋಡ್ರಿ. ಇಲ್ಲಿ ದೇವಸ್ಥಾನದ ಮುಂದೆಲ್ಲ ಕರಿಕಿ ಹೂವು, ತೆಂಗಿನಕಾಯಿ ಎಲ್ಲವೂ ಸಿಗ್ತದೆ ನೋಡ್ರಿ. ಇಲ್ಲಿ ಕಪ್ರ, ಹಣ್ಣು, ಗಣೇಶನಿಗೆ ಏನೇನು ಪ್ರಿಯವಾದದ್ದು ಎಲ್ಲವೂ ಸಿಗ್ತದೆ ನೋಡ್ರಿ. ಗಣೇಶನಿಗೆ ಅತ್ಯಂತ ಪ್ರಿಯವಾದಂಥ ಗರಿಕೆ ಕೂಡ ಐತೆ ನೋಡ್ರಿ. ಇಲ್ಲಿ ದೇವಸ್ಥಾನದ ಮುಂದೆ ಹಣ್ಣು, ಕಪ್ರ ಎಲ್ಲವೂ ಸಿಗ್ತೈತಿ ನೋಡ್ರಿ. ಎಷ್ಟು ಜನ ಭಕ್ತರು ಬಂದಾರ ಅವತ್ತು. ಅವತ್ತಂದ್ರೆ ತುಂಬ ವಿಶೇಷವಾದಂಥ ಪೂಜೆ ರೀ, ಅಂಗಾರಿಕ ಸಂಕಷ್ಟ ಅಂತ ಹೇಳ್ಬಿಟ್ಟು. ಈ 2026ರ ಒಂದು ಮೊದಲ ಸಂಕಷ್ಟ ರೀ ಇದು. ಅಂದ್ರೆ ಈ ಹೊಸ ವರ್ಷದಲ್ಲಿ ಬರುವಂಥ ಮೊದಲನೇ ಸಂಕಷ್ಟ ಇದು. ತುಂಬ ವಿಶೇಷವಾದಂಥ ಅಂಗಾರಿಕ ಸಂಕಷ್ಟ ಐತ್ರಿ. ಹಿಂಗಾಗಿ ಇಷ್ಟೊಂದು ಜನ ಭಕ್ತರು ಬಂದಾರ ನೋಡ್ರಿ. ಬರ್ರಿ ಇವಾಗ ನಾವು ಮೊದಲು ಹೋಗಿ ಗಣಪತಿ ಒಂದು ಶಕ್ತಿಶಾಲಿ 12 ನಾಮಗಳನ್ನು ಪಠಿಸುತ್ತಾ ಶ್ರೀ ಗಣೇಶನ ದರ್ಶನವನ್ನು ಮಾಡೋಣ ಅಂತ. ನೋಡಿ ಇಲ್ಲಿ ಗಣೇಶನನ್ನು ಎಷ್ಟು ಚಂದ ಅಲಂಕಾರ ಮಾಡ್ಯಾರ ನೋಡ್ರಿ. ಇಲ್ಲಿ ಬಿಳಿ ಹೂವು ಮತ್ತು ಕೆಂಪು ಹೂವಿನಿಂದ ತುಂಬ ಅಲಂಕಾರ ಮಾಡ್ಯಾರ. ಇನ್ನು ಅರ್ಚಕರು ಅಲಂಕಾರವನ್ನು ಮಾಡ್ಲಿಕ್ಕತ್ತಿದ್ರು ನೋಡ್ರಿ. ಇಲ್ಲಿ ನೋಡ್ರಿ, ನಾವು ಬೆಳಗಿನ ಜಾವ ಬಂದೀವಿ ಅಂದರೂ ಎಷ್ಟು ಜನ ಭಕ್ತರು ಹೂವು ಮತ್ತು ಕರಿಕೆಯನ್ನು ತಂದು ಕೊಟ್ಟಾರ. ಗಣೇಶನಿಗೆ ಅತ್ಯಂತ ಪ್ರಿಯವಾದಂಥ ಗರಿಕೆ ನೋಡ್ರಿ, ಎಷ್ಟು ಚಂದ ಕಾಣ್ಲಿಕ್ಕತ್ತೈತಿ ಗಣಪತಿಗೆ. ತುಂಬ ಪವರ್ಫುಲ್ ದೇವ್ರಿ ಗಣಪತಿ. ನಾವು ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಹೋದರೂ ಕೂಡ ಒಂದು 5 ನಿಮಿಷ ಸಮಾಧಾನವಾಗಿ ಕುಂತು ಗಣೇಶನ ಹತ್ರ ನಮ್ಮೆಲ್ಲ ಕಷ್ಟಗಳನ್ನು ಶೇರ್ ಮಾಡ್ಕೊಂಬಿಡ್ಬೇಕ್ರಿ. ನಾವೆಲ್ಲ ಕಷ್ಟ ಅವನ ಹತ್ರ ಶೇರ್ ಮಾಡ್ಕೊಂಬಿಟ್ವಿ ಅಂದ್ರೆ ಅವ ನೋಡ್ಕೋತಾನೆ ರೀ, ಎಲ್ಲ ಕಷ್ಟಗಳನ್ನು ಅವ ಪರಿಹಾರ ಮಾಡ್ತಾನೆ. ಅಷ್ಟೊಂದು ನಂಬಿಕೆ ಐತಿ ಗಣಪತಿ ಮೇಲೆ. ನೋಡೋಣ್ರಿ, ನಾನು ಕೂಡ ಈ ಗಣಪತಿ ಹತ್ರ ಶೇರ್ ಮಾಡ್ಕೊಂಡೀನಿ, ಅವನ ಮೇಲೆ ತುಂಬ ನಂಬಿಕೆ ಇದೆ. ಬರೀ ಹಂಗಾರೆ ಇನ್ನೂ ವಿಶೇಷ ಪೂಜೆಯನ್ನು ಮಾಡ್ಲಿಕ್ಕತ್ತಾರ. ನಾವು ಅಷ್ಟರೊಳಗೆ ಹೋಗಿ ಒಂದೆರಡು ಪ್ರದಕ್ಷಿಣೆನೇ ಹಾಕೊಂಡು ಬರೋಣ ಅಂತ. ನೋಡಿ ಇವಾಗ ನಾನು ಒಂದೆರಡು ಪ್ರದಕ್ಷಿಣೆಯನ್ನು ಹಾಕಿ ದೇವಸ್ಥಾನದಲ್ಲಿ ಒಂದು 5 ನಿಮಿಷ ಕುಂತ್ಕೊಂಡೇನ್ರಿ. ಸಮಾಧಾನವಾಗಿ ಕುಂತು ನಾನು ನನ್ನ ಭಾವನೆಗಳನ್ನು ಗಣಪತಿ ಹತ್ರ ಶೇರ್ ಮಾಡ್ಕೊಂಡೀನಿ. ಈಗ ನೋಡ್ರಿ, ನಿಮಗೆ ಕುಂತಲ್ಲೇ ವಿಡಿಯೋ ಮಾಡಿ ತೋರಿಸ್ತೀನಿ ಎಷ್ಟು ಜನ ಭಕ್ತರು ಬಂದಾರ ಅಂಥೇಳಿ. ನೋಡ್ರಿ, ಸಂಕಷ್ಟ ಅಂದ್ರೆ ಭಾಳ ಜನ ಸಂಕಷ್ಟನ ಮಾಡ್ತಾರೆ. ಅದರಲ್ಲೂ ಸ್ಪೆಷಲಿ ಅಂಗಾರಿಕ ಸಂಕಷ್ಟ ಇತ್ತಪ್ಪ ಅಂದ್ರೆ ತುಂಬ ಜನ ಮಾಡ್ತಾರೆ ಈ ಒಂದು ಸಂಕಷ್ಟ ವ್ರತ, ಉಪವಾಸ ವ್ರತವನ್ನು. ಗಣೇಶನ ಭಕ್ತರಂತೂ ಭಾಳ ಮಂದಿ ಅದಾರ ನೋಡ್ರಿ. ಇಲ್ಲಿ ಗಣೇಶನ ವಿಶೇಷ ಹೂಗಳಿಂದ ಪೂಜೆ ಮಾಡ್ಯಾರ. ಈಗ ನೋಡ್ರಿ ಎಲ್ಲ ರೆಡಿ ಆಗೈತಿ, ಇನ್ನು ಮಂಗಳಾರತಿ ಶುರು ಆಕತ್ ನೋಡ್ರಿ.
ನೋಡ್ರಿ, ಗಣೇಶನನ್ನು ಒಂದು ಪೂಜೆ ಮಾಡಿದ್ರು, ಮಹಾಮಂಗಳಾರತಿಯನ್ನು ಶುರು ಆಗ್ತಾ ಇದೆ. ನೋಡ್ರಿ ಎಷ್ಟು ಜನ ಬಂದ್ರು ನೋಡ್ರಿ. ನಾವು ಹೋದಾಗ ಭಕ್ತರು ಒಂದು ಸ್ವಲ್ಪ ಕಡಿಮೆ ಇದ್ರು. ಈಗ ನೋಡ್ರಿ ಮಹಾಮಂಗಳಾರತಿ ಆಗೋ ಟೈಮಿಗೆ ನೋಡ್ರಿ ಎಷ್ಟೊಂದು ಜನ ಭಕ್ತರು ಬಂದಾರ, ದೇವಸ್ಥಾನ ತುಂಬೆಲ್ಲ ನಿಂತಾರ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಗಣಪತಿ ದೇವಸ್ಥಾನದಲ್ಲಿ ಗಣೇಶನನ್ನು ಎಷ್ಟು ಚಂದ ಪೂಜೆ ಮಾಡಿ ಮತ್ತು ದೊಡ್ಡ ಮಹಾಮಂಗಳಾರತಿಯನ್ನು ಮಾಡಿದ್ರು ಅಂತ. ನಿಮಗೂ ಕೂಡ ಮಹಾಮಂಗಳಾರತಿ ಸಿಕ್ತು, ಗಣೇಶನ ಆಶೀರ್ವಾದ ಸಿಕ್ತು ಅನ್ಕೋತೀನಿ ರೀ. ಹಾಗಾದರೆ ವೀಕ್ಷಕರೇ, ಈ ಒಂದು ಗಣಪತಿ ದೇವಸ್ಥಾನ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ. ಹಂಗೆ ನಿಮ್ಮ ಗಣೇಶನ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮಾಡಿರಿ. ಜೊತೆಗೆ ಈ ಗಣೇಶನ ಆಶೀರ್ವಾದ ನಿಮಗೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಇದೇ ರೀತಿ ಹೊಸ ದೇವಸ್ಥಾನದೊಂದಿಗೆ ಮತ್ತೆ ಬರ್ತೇನೆ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.